Hi hello good morning everyone, welcome back to my new vlog. ನೀವು ತುಂಬ ದಿವಸದಿಂದ ಕೇಳ್ತಾ ಇದ್ರಿ ನಿಮ್ಮದು ಸ್ಕ್ಯಾನಿಂಗ್ ರಿಪೋರ್ಟ್ಗಳನ್ನ ತೋರಿಸಿ ಅಂತ. ಸೊ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿ ಸಿಸ್ ಅಂತ ಕೇಳ್ತಾ ಇದ್ರಿ. ಅಂದರೆ ನಿಮಗೆ placenta ಯಾವುದು ಅಂತ ಗೊತ್ತಾಗಬೇಕು ಆ್ಯಂಡ್ ಬೇಬಿ ವೆಯ್ಟ್ ಎಷ್ಟಿದ್ಲು ಅಂತ ಹೇಳಿ ನಿಮಗೆ ಗೊತ್ತಾಗಬೇಕಲ್ವಾ. ಸೊ ಅದಕ್ಕೆ ನೀವು ಕೇಳ್ತಾನೆ ಇದ್ರಿ. ಅಂದರೆ ಹೆಣ್ಣು ಪಾಪುದು ಏನು placenta ಎಲ್ಲ ಯಾವುದಿರುತ್ತೆ, ಬಾಯ್ ಬೇಬಿದು ಏನಿರುತ್ತೆ ಅನ್ನೋದು ಒಂದು ಕನ್ಫ್ಯೂಷನ್ನು ನಿಮ್ಗಳಿಗೆ, ಅಂದರೆ ಎಲ್ಲರಿಗೂ ಇರುತ್ತೆ. ಸೊ ಹಾಗಾಗಿ ನೀವು ತಿಳ್ಕೊಳ್ಳೋದಕ್ಕೆ ಕ್ಯೂರಿಯಾಸಿಟಿ ಅಲ್ವಾ, ಹಾಗಾಗಿ ನೀವು ಕೇಳ್ತಾ ಇದ್ರಿ. ಸೊ ನಾನು ಕೂಡ ತೋರಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೆ. ಸಿಹಿ ಎದ್ದಿದ್ದಾಳೆ, ಇಲ್ಲೇ ಮಲಗಿದ್ದಾಳೆ. ಸ್ವಲ್ಪ ಸ್ವಲ್ಪ ಅವಳದು ಸೌಂಡ್ ಬರುತ್ತೆ, ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂದು ಟೋಟಲ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಇಷ್ಟಿದೆ, ಸ್ವಲ್ಪ ಜಾಸ್ತಿನೇ ಇದೆ. ಬಟ್ ನಾನು ಇಷ್ಟೂ ತೋರಿಸೋದಿಲ್ಲ, ಮೈನ್ ಮೈನದು ಮಾತ್ರ ತೋರಿಸ್ತೀನಿ. ಯಾಕಂದರೆ ನನಗೆ ಏಯ್ಟ್ ಮಂತ್ ಮೇಲೆ ಸ್ವಲ್ಪ ಸ್ಕ್ಯಾನಿಂಗ್ ವೀಕ್ಲಿ ಒನ್ಸ್ ಮಾಡಿಸಿದ್ದಾರೆ, ಹಾಗಾಗಿ ರಿಪೋರ್ಟ್ ಸ್ವಲ್ಪ ಜಾಸ್ತಿ ಇದೆ. ನೀವು ಅದು ಇದನ್ನು ಕೇಳಿ ನೀವು ಹೇಳ್ಬೋದು, ಹೌದಾ ನಮ್ಗೆ ಇಷ್ಟೊಂದೆಲ್ಲ ಮಾಡಿಸ್ಲೇ ಇಲ್ಲ ಸಿಸ್ ಸ್ಕ್ಯಾನಿಂಗು ಅಂತ ಹೇಳ್ಬೋದು. ಬಟ್ ಅದು ಒಂದೊಂದು ಪೇಷಂಟು ಕಂಡೀಷನ್ ಹೇಗಿದೆ ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಸಿಹಿ ಬಂದು ವೆಯ್ಟ್ ಕಮ್ಮಿ ಇದ್ಲು, ಏಯ್ಟ್ ಮಂತ್ ಮೇಲೆಲ್ಲ ಸ್ಕ್ಯಾನಿಂಗ್ ಜಾಸ್ತಿ ವೀಕ್ಲಿ ಒನ್ಸ್ ಮಾಡಿಸಿದ್ರೆ ಏನಾದರೂ ಬೇಬಿಗೆ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ನೋಡ್ಕೋತಾ ಇದ್ರು ಅವರು. ಹಾಗಾಗಿ ನನಗೆ ಸ್ವಲ್ಪ ಸ್ಕ್ಯಾನಿಂಗ್ ಜಾಸ್ತಿ ಮಾಡಿಸಿದ್ದಾರೆ. ಸೊ ಒಂದು ರೀತಿಲಿ ಅವ್ರು ನನಗೆ ಸ್ಕ್ಯಾನಿಂಗ್ ಜಾಸ್ತಿ ಮಾಡಿಸಿರೋದೇ ಬೆನಿಫಿಟ್ ಹೇಳಬೇಕಂತಂದರೆ, ಯಾಕಂದರೆ ವೀಕ್ಲಿ ವೀಕ್ಲಿ ಸ್ಕ್ಯಾನ್ ಮಾಡಿಸ್ತಿರೋದ್ರಿಂದ ಬೇಬಿ ಪೊಸಿಷನ್ ಅವ್ರು ನೋಡ್ಕೋತಾ ಇದ್ದರು. ಸೊ ಹೆಡ್ ಸ್ವಲ್ಪ ಕೆಳಗೆ ಇದ್ದಿದ್ದರಿಂದ ಬೇಗ ನೋಡ್ಕೊಂಡು ನನಗೆ ನಾನು ಡೇಟ್ ಏನಿದೆ ಅಲ್ಲಿವರೆಗೂ ವೆಯ್ಟ್ ಮಾಡಿನ ಡೆಲಿವರಿ ಮಾಡಿಕೊಟ್ರು. ಸೊ ಹಾಗಾಗಿ ನನಗೆ ಎವ್ರಿ ವೀಕ್ ಒನ್ಸ್ ಸ್ಕ್ಯಾನ್ ಮಾಡಿಸ್ತಾಯಿದ್ರು. ಸೊ ಅದೆಲ್ಲ ರಿಪೋರ್ಟ್ ಇದು. ಅಂದರೆ ನೋಡೋದಕ್ಕೆ ನಿಮ್ಗೆ ಸ್ವಲ್ಪ ಅನ್ಸ್ಬೋದು, ಬಟ್ ಜಾಸ್ತಿನೇ ಇದೆ. ನಾನು ಎಲ್ಲ ಒಂದೊಂದು ಪ ಕವರ್ ಥರ ಹಾಕಿ ಇಟ್ಬಿಟ್ಟಿದ್ದೀನಿ. ಬಟ್ ಇದನ್ನೇನು ನಾನು ತೋರಿಸೋದಿಲ್ಲ, ಯಾಕಂದರೆ ಇದನ್ನೆಲ್ಲ ತೋರ್ಸೋಕ್ಕೋದ್ರೆ ವಿಡಿಯೋ ಲೆಂತಿ ಆಗುತ್ತೆ ಆ್ಯಂಡ್ ಇದೊಂದು ಯೂಸ್ಫುಲ್ ಇಲ್ಲ ಅದು. ಸೊ ನಿಮ್ಗೆ ಯೂಸ್ ಆಗೋದೇನು ಮೈನ್ ಮೈನ್ ಮಾಡಿಸಿರ್ತೀನಲ್ಲ ಒನ್ ಮಂತಿಂದ ನೈನ್ ಮಂತ್ವರೆಗೂ, ಸೊ ಅದನ್ನಷ್ಟೇ ನಾನು ತೋರಿಸ್ತೀನಿ. ಗೈಸ್, ನನ್ನ ಮಗಳು ಫ್ಯಾನ್ಗೆ ಅಡಿಕ್ಟ್ ಜಾಸ್ತಿ, ಸೊ ಫ್ಯಾನ್ ಹಾಕಿಲ್ಲ, ಹಾಗಾಗಿ ಅವಳು ಹಾಕು ಅಂತ ನಂಗೆ ಹೇಳ್ತಾ ಇರೋದು. ಈಗ ಹಾಕಿದ್ದೀನಿ ನೋಡಿ, ನಗಾಡ್ತಾಳೆ ನೋಡ್ಬಿಟ್ಟು. ನೋಡಿ ಯಾವಾಗಲೇ ನಗಾಡ್ತಾಳೆ ಅವಳು. ಫ್ಯಾನ್ ಸ್ವಲ್ಪ ಅಡಿಕ್ಟ್ ಜಾಸ್ತಿ ಆಗ್ಬಿಟ್ಟಿದ್ದಾಳೆ. ಆ್ಯಂಡ್ ಫ್ಯಾನು ಅಂತ ಹೇಳಿದ ತಕ್ಷಣ ನೀವು ಹೇಳ್ತೀರಾ, ಹೌದಾ ಮಕ್ಕಳು ಫ್ಯಾನ್ ಹಾಕ್ತೀರಾ ಹಾಗೆ ಹೀಗೆ ಅಂತ ಹೇಳಿ. ಸೊ ನಾನು ಹೆಂಗೆ ಅಂತಂದರೆ ಬೇಬಿಗೆ ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡಿಸ್ತಾ ಇದ್ದೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ನಾನು ಫ್ಯಾನ್ ಹೋದ್ರೇ ನೋಡ್ಕೊಂಡು ಆಟ ಆಡೋದು, ಇಲ್ಲಾಂದರೆ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡ್ತಾಳೆ. ಇವಾಗ ನೋಡಿ ಫ್ಯಾನ್ ಹಾಕಿದ್ದಕ್ಕೆ ಅವಳು ಪಾಡಿಗಳು ಆಟ ಆಡ್ತಾ ಇದ್ದಾಳೆ ಫ್ಯಾನ್ ನೋಡಿಕೊಂಡು. ಹಾಗಾಗಿ ಅಂದರೆ ಒಂದೊಂದು ಮಕ್ಳ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಮಕ್ಳಿಗೆ ಏನೂ ಅಡ್ಜಸ್ಟ್ ಆಗಲ್ಲ, ಬಟ್ ಕೆಲವು ಮಕ್ಳಿಗೆ ನೀವು ಏನೇ ಮಾಡಿದ್ರು ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡ್ಕೋತಾರೆ. ಸೊ ಸಿಹಿ ಆ ಟೈಪು, ಏನೇ ಮಾಡಿದ್ರು ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡ್ಕೋತಾಳೆ. ಹಾಗಾಗಿ ನನಗೆ ಅನುಕೂಲ ಆಗುತ್ತೆ.
ನಾವು ಇಬ್ಬರೇ ಇರೋದ್ರಿಂದ, ನಾನು ಸಂಜು ಇಬ್ಬರೇ ಇರೋದ್ರಿಂದ, ನಾನು ಒಂದು ಸೆವೆನ್ ಮಂತ್ ನೈನ್ ಮಂತಿಗೆ ಹೋದರೂ ನಾನು ನಾನು ಸಿಹಿನ ಆರಾಮ್ಸಾಗಿ ನೋಡ್ಕೋಬೋದು. Because ಅವಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ. ನಾವೆಲ್ಲಿಗೆ ಕರ್ಕೊಂಡು ಹೋದ್ರೂ ಆ ವಾತಾವರಣಕ್ಕೂ ಕೂಡ ಅಡ್ಜಸ್ಟ್ ಆಯ್ತಾಳೆ. ಅವಳು ಫ್ಯಾನ್ ನೋಡ್ಕೊಂಡು ಕಳ್ಕೆ ಮಾ ಕೆಮ್ಕೊಂಡು ನಾಟಕ ಮಾಡ್ತಾಯಿದ್ದಾಳೆ. ಅದೇ ಮೇನ್ ಮೇನ್ ಅಷ್ಟೇ ತೋರಿಸ್ತೀನಿ ಗೈಸ್. ಎಲ್ಲ ಎತ್ಕೊಬಿಟ್ಟಿದ್ದೀನಿ ಎಲ್ಲ ರಿಪೋರ್ಟು. ಓ, ಇದಿದೆಯಾ? ಆ್ಯಂಡ್ ಇನ್ನೊಂದು ಗೈಸ್, ನಮಗೆ ಚೆಕಪ್ಪಿಗೆ ಕೊಟ್ಟಿರ್ತಾರಲ್ಲ ಸ್ಲಿಪ್ಪು ಕೆ ಆರ್ ನಗರ ಹಾಸ್ಪಿಟಲಲ್ಲಿ, ಅದು ಲಾಸ್ಟ್ ಮೂಮೆಂಟಲ್ಲಿ ಅವರೇ ಇಸ್ಕೊಬಿಡ್ತಾರೆ. ಅದಿದ್ದಿದ್ರೆ ನಾನು ತೋರಿಸ್ತಾ ಇದ್ದೆ ಯಾವಾಗಿಂದ ನಾನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ದು ಅಂತ ಹೇಳಿ ತೋರಿಸ್ತಿದ್ದೆ. ಸೊ ನಾನು ಬಂದು ಫಸ್ಟ್ ಮಂತಿಂದ ಫಿಫ್ತ್ ಮಂತ್ವರೆಗೂ ಪ್ರೈವೇಟ್ ಕ್ಲಿನಿಕಲ್ಲೇ ತೋರಿಸಿದ್ದು. ಸಿಕ್ಸ್ ಮಂತಲ್ಲಿ ನಾನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ದು. ಸೊ ಸಿಕ್ಸ್ ಮಂತಿಗೆ ಅಲ್ಲಿಗೇ ಹೋಗಬೇಕು, ಡೆಲಿವರಿಗೆ ಅನುಕೂಲ ಆಗುತ್ತೆ. ನೀವೇನಾದರೂ ಇಲ್ಲಿ ಕೆ ಆರ್ ನಗರಲ್ಲಿ ತೋರಿಸ್ತಿದ್ರೆ ನೀವು ಕೂಡ ಹಾಗೆ ಮಾಡಿ. ನಾನು ಹಾಗಾಗಿ ಸಿಕ್ಸ್ ಮಂತಿಗೆ ಅಲ್ಲಿಗೆ ಹೋದೆ. ಸೊ ನನಗೆ ಸರಿ ಹೋಯಿತು. ಸಿಕ್ಸ್ ಮಂತಿಗೇನಲ್ಲ, ಫೈವ್ ಆ್ಯಂಡ್ ಹಾಫಿಗೆ ನಾನು ಹೋಗಿದ್ದು. ಸೊ ನನಗೆ ಸರಿ ಹೋಯಿತು. ಇದೆಲ್ಲ ಏನಿದೆ, ಸೊ ಸ್ಟಾರ್ಟಿಂಗ್ ಕನ್ಸೀವ್ ಅಂತ ಗೊತ್ತಾದ ತಕ್ಷಣ ಸ್ಕ್ಯಾನ್ ಮಾಡಿಸ್ತೀವಲ್ಲ, ಅವಾಗ ನನಗೆ ಇಲ್ಲ ಅಂದರೂ ಒಂದು ಹತ್ತು ಹದಿನೈದು ಚೆಕಪ್ಗಳು ಬರೆದಿದ್ರು. ಸ್ಕ್ಯಾನಿಂಗ್ ಮಾತ್ರ ಒಂದೇ, ಬಟ್ ಚೆಕಪ್ಗಳು ಬರೆದಿದ್ರು. Blood checkup, thyroid checkup and sugar sugar checkup, ಇನ್ನೂ ಸುಮಾರು ಏನೇನೇನೇನೋ ಬರೆದಿದ್ರು. ಆ್ಯಂಡ್ ಸಂಜುಗೊಂದು ಬ್ಲಡ್ ಟೆಸ್ಟು ಮತ್ತು ಇನ್ನೊಂದು ಯಾವುದೋ ಟೆಸ್ಟ್ ಬರೆದಿದ್ರು ಸಂಜುಗೆ. ಎಲ್ಲ ಟೆಸ್ಟದು ರಿಪೋರ್ಟ್ ಇದು. ಆ್ಯಂಡ್ ಸ್ವಲ್ಪ ಎತ್ತು ಮಡಗಿದ್ನಲ್ಲ ಅದು, ಅದನ್ನೇನು ತೋರಿಸೋದಿಲ್ಲ ನಾನು. ಸೊ ಫೈನಲ್ ಮೂಮೆಂಟಲ್ಲಿ ನಾನು ಕಣ್ಣನ್ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಮಾಡಿಸಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋದಾಗ ನಂದು ಒನ್ ನಂದು ಒನ್ ಮಂತ್ ಏನಿದೆ, ಒನ್ ಆ್ಯಂಡ್ ಹಾಫ್ ಮಂತಿಂದ ಏನು ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ ಅದನ್ನೆಲ್ಲ ಇಲ್ಲಿ ಹಾಕೊಟ್ಟಿದ್ದಾರೆ ಕ್ಲೀನಾಗಿ, ತೋರಿಸ್ತೀನಿ ಇರಿ. ಇದು ನಂದು ಒನ್ ಆ್ಯಂಡ್ ಹಾಫ್ ಮಂತದು ಸ್ಕ್ಯಾನಿಂಗ್ ರಿಪೋರ್ಟು. ಪೀರಿಯಡ್ ಮಿಸ್ ಆಗಿದ್ದು ಬಂದು September twenty one. So September twenty one ನಾನು ವಿಡಿಯೋ ಅದೇ ಮಂತಲ್ಲಿ ಮಾಡ್ತಾಯಿದ್ದೀನಿ. ಸೆಪ್ಟೆಂಬರ್ ಟ್ವೆಂಟಿ ಒನ್ನು ಮಿಸ್ ಆಯಿತು. ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ಗೆ ನಾನು ಚೆಕ್ ಮಾಡಿ, ಸೊ ಸ್ಕ್ಯಾನ್ ಬಂದು ಮಾಡಿಸಿದ್ದು ನಾನು ಅಕ್ಟೋಬರ್ ನೈನಿಗೆ ಮಾಡಿಸಿದ್ದೀನಿ ನಾನು, ಒನ್ ಆ್ಯಂಡ್ ಹಾಫ್ ಮಂತದು. ಸೊ ಇ ಡಿ ಡಿ ಎಲ್ಲ ಟ್ವೆಂಟಿ ಏಯ್ಟ್ ನೋಡ್ಕೋಬೋದು ನೀವು, ಇಲ್ಲಿ ತೋರಿಸ್ತೀನಿ ನೋಡಿ, ಕಾಣಿಸುತ್ತೆ ನಿಮಗೆ. Twenty eight five two thousand twenty five. So same ಅಷ್ಟೇ ಡೇಟಿಗೆ ನಂಗೆ ಡೆಲಿವರಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಒಂದು ದಿನ ಸ್ವಲ್ಪ ಲೇಟ್ ಆಯಿತು. ಟ್ವೆಂಟಿ ಏಯ್ಟಿಗೆ ಅಡ್ಮಿಷನ್ ಮಾಡಿಕೊಂಡ್ರು, ಟೆನ್ ಟ್ವೆಂಟಿ ನೈನ್ಗೆ ಡೆಲಿವರಿ ಮಾಡಿಕೊಟ್ರು. ಟೂ ಡೇಟ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಮೇ ಟ್ವೆಂಟಿ ಏಯ್ಟ್ ಒಂದು, ಜೂನ್ ತ್ರೀ ಒಂದು ಕೊಟ್ಟಿದ್ದರು. ಸೊ ನನಗೆ ಮೇಲೇ ಡೆಲಿವರಿ ಆಯಿತು. ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಹಾರ್ಟ್ ರೇಟ್ ಬಂದು ಒನ್ ನೈನ್ಟೀನ್ ಇತ್ತು.
Placenta ಯಾವುದು ಅಂತ ನಾನು ಲಾಸ್ಟಲ್ಲೇ ಹೇಳೋದು, ಸೊ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ಆ್ಯಂಡ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ತ್ರೀ ಮಂತ್ಸ್ scanning ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಬಟ್ ಟ್ವೆಲ್ ನವೆಂಬರ್ ಮಾಡಿಸಿದ್ದೀನಿ. ತ್ರೀ ಮಂತ್ಸ್ ಸ್ಕ್ಯಾನನ್ನು ಕೆ ಆರ್ ನಗರದಲ್ಲೇ ಹುಣಸೂರು ಡಯಾಗ್ನೋಸ್ಟಿಕಲ್ಲಿ, ಅಶ್ವಿನಿ ಡಯಾಗ್ನೋಸ್ಟಿಕಲ್ಲಿ ಮಾಡಿಸ್ಬೋದು. ಬಟ್ ನನಗೆ ಇದು ಜನನಿ ಫೆಟಲ್ ಕೇರಲ್ಲಿ ಬರೆದಿದ್ರು. ಸೊ ಅಲ್ಲಿ ಸೀರಿಯಸ್ಲಿ ಬಾ ಪಾಪುನ ತುಂಬ ಚೆನ್ನಾಗೇ ತೋರಿಸಿದ್ರು. ಆ್ಯಂಡ್ ಕೆಲವೊಂದಷ್ಟು ಜನ ಪ್ರೈಸ್ ಎಷ್ಟಾಯಿತು ಪ್ರೈಸ್ ಎಷ್ಟಾಯಿತು ಅಂತ ಕೇಳ್ತೀರಾ. ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಮಾಡಿಸಿದಾಗ್ಲೂ ನನಗೆ ಎಲ್ಲ ಟೋಟಲ್ ಸೇರಿ ಒಂದು ಫೈವ್ ಸಿಕ್ಸ್ ತೌಸಂಡೇ ಆಯಿತು. ಯಾಕಂದರೆ ಪ್ರತಿಯೊಂದು ಎಲ್ಲ ಚೆಕಪ್ಪು ಮಾಡಿಸ್ದೆ, ಫೈವ್ ಎಬೋನೇ ಆಗಿದ್ದು. And next three and half ಮಂತಲ್ಲೂ ಅಷ್ಟೇ, ಅಲ್ಲೇ ಬ್ಲಡ್ ಚೆಕಪ್ಪು ಕೂಡ ಬರೆದಿದ್ರು ಆ್ಯಂಡ್ ಸ್ಕ್ಯಾನಿಂಗ್ ಕೂಡ ಬರೆದಿದ್ರು. ಸೊ ಅಲ್ಲಿ ನನಗೂ ಫೈವ್ ಒಳಗೇನೋ ಆಯಿತು ಅನಿಸುತ್ತೆ. ಸೊ ಎಲ್ಲ ಚೆಕಪ್ಪು ಎಬೋ ಫೋರ್ ಆ್ಯಂಡ್ ಹಾಫ್ ಮೇಲೆ ಸಿಕ್ಸ್ ತೌಸಂಡ್ ಒಳಗೇನೆ ನನಗೆ ಎಲ್ಲ ಚೆಕಪ್ಪು ಆಗಿರೋದು. ಆ್ಯಂಡ್ ಫೈನಲ್ ಫೈನಲ್ ಮಾಡಿಸ್ತಿದ್ನಲ್ಲ, ಅದು ಮಾತ್ರ ಒಂದೂವರೆ ಸಾವಿರ, ಸಾವಿರದ ಏಳ್ನೂರು ಆ ಥರ ಆಯ್ತಿತ್ತು ಅಷ್ಟೇ. ಸೊ ತ್ರೀ ಮಂತಲ್ಲೂ ಕೂಡ E D D date change ಆಗುತ್ತೆ. ಇ ಡಿ ಡಿ ಡೇಟ್ ಅಂದರೆ delivery date. E D D date ನನಗೆ ಮೇ ಟ್ವೆಂಟಿ ಏಯ್ಟಲ್ಲೇ ಇತ್ತು, ಬಟ್ ಜೂನ್ ಮಾತ್ರ ಒನ್ನಿಗೆ ಬಂತು. ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ತ್ರೀ ಇತ್ತು, ಜೂನ್ ತ್ರೀ ಇತ್ತು. ಸೊ ಟೂ ಡೇಟ್ ಕೊಟ್ಟಿರ್ತಾರೆ, ಫೈನಲ್ ಹೋಗ್ತಾ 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 ಒನ್ ಡೇಟ್ ಕೊಡ್ತಾರೆ. ಏನು ಡೇಟ್ ಕೊಟ್ಟಿರ್ತಾರೆ ಸ್ಟಾರ್ಟಿಂಗ್ ಅದೇ ಡೇಟ್ ಇರಲ್ಲ, ಬೇಬಿ ಬೆಳವಣಿಗೆ ಮೇಲೆ ಹೋಗುತ್ತೆ. ಸೊ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಒನ್ ನೈನ್ಟೀನ್ ಇತ್ತು, ತ್ರೀ ಮಂತಲ್ಲಿ ಒನ್ ಫಿಫ್ಟಿ ಇದೆ. ತ್ರೀ ಮಂತದ್ದು ಸ್ಕ್ಯಾನಿಂಗ್ದು ಕೂಡ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಬೇಬಿದು ನಮಗೆ ಫೇಸ್ ಇಲ್ಲಿ ಚೆನ್ನಾಗೇ ಕಾಣಿಸುತ್ತೆ. ಇಲ್ಲಿ ನೋಡಿ, ಬೇಬಿ ಫೇಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ತ್ರೀ ಮಂತ್ ಸ್ಕ್ಯಾನಿಂಗಲ್ಲಿ. ಆ್ಯಂಡ್ ನೀವು placenta ಏನಕ್ಕೆ ಇವ್ರು ಇನ್ನೂ ಹೇಳ್ತಾ ಇಲ್ಲ ಅಂತೀರಾ. ಸೊ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ placenta ಬಂದು ಬಂದೇನೆ. ಸೊ ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ, ವೆಯ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟು ಫೈವ್ ಮಂತ್ಸ್ ಸ್ಕ್ಯಾನಿಂಗ್ಗೆ ನಾನು ಹೋಗಿದ್ದು ಜನವರಿ ಟ್ವೆಂಟಿ ಸೆಕೆಂಡ್ಗೆ ಹೋಗಿದ್ದು ನಾನು. ತ್ರೀ ಮಂತ್ ಸ್ಕ್ಯಾನ್ ಬಂದು N T scan, five month scan ಬಂದು ಅನೋಮಿಲಿ ಸ್ಕ್ಯಾನು. ಸೊ ಅನೋಮಿಲಿ ಸ್ಕ್ಯಾನಲ್ಲಿ ಸೆಕೆಂಡ್ ಟ್ರೈಮಿಸ್ಟರು ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ಒನ್ ಇದೆ. ಸೊ ಎನ್ ಟಿ ಸ್ಕ್ಯಾನಲ್ಲಿ ಒನ್ ಫಿಫ್ಟಿ ಇತ್ತು, ಜಸ್ಟ್ ಒನ್ ಅಷ್ಟೇ ಜಾಸ್ತಿ ಆಗಿರೋದು. ಬೇಬಿ ವೆಯ್ಟ್ ಬಂದು ಫೈವ್ ಮಂತಲ್ಲಿ ಗೊತ್ತಾಗೋದು. ಸೊ ಆನೋಮಿಲಿ ಸ್ಕ್ಯಾನಲ್ಲಿ ಅನೋಮಿಲಿ ಸ್ಕ್ಯಾನಲ್ಲಿ ನನ್ನ ಬೇಬಿ ವೆಯ್ಟ್ ಬಂದು ನಿಯರ್ ಫೋರ್ ಹಂಡ್ರೆಡ್ ಗ್ರಾಮ್ ಇತ್ತು. ಸೊ ಅಷ್ಟೇ ಎಲ್ರಿಗೂ ಇರುತ್ತೆ, ಕೆಲವ್ರಿಗೆ ಫೈವ್ ಹಂಡ್ರೆಡ್ ಗ್ರಾಮು ಆ ರೀತಿ ಇರುತ್ತೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಾ?
ನನ್ನ ಮಗಳು ದಬಾಕೊಂಡು ಆಟ ಆಡ್ತಾ ಇದ್ದಾಳೆ ಗೈಸ್. ಆ್ಯಂಡ್ ಎರಡು ಕೊಟ್ಟಿದ್ದಾರೆ,
ಅನೋಮಲಿ ಸ್ಕ್ಯಾನಲ್ಲಿ.
ಎರಡು ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಸೊ ಅನೋಮಲಿ ಸ್ಕ್ಯಾನಲ್ಲಿ ಏನಂತಂದರೆ.
ಒಳಗಡೆ ಪಾರ್ಟ್ಗಳು ಡೆವಲಪ್ಮೆಂಟ್ ಆಗಿದೆಯಾ ಅಂತ ಹೇಳಿ ನೋಡೋದು, ಮೂಗು ಕಿವಿ ಎಲ್ಲ ಕ್ಲೀನಾಗಿ ಬಂದಿದೆಯಾ ಅಂತ ತ್ರೀ ಮಂತ್ಸ್ ಸ್ಕ್ಯಾನ್ ಅಂತ ನೋಡೋದು. ಸೊ ಅದನ್ನು ನಮ್ಗೆ ಚೆನ್ನಾಗಿ ತೋರಿಸಿದ್ರು. ಯಾಕಮ್ಮ ಐಸ್ ಒಂದು ನಿಮಿಷ ದಬಾಕೊಂಡು ಅಳ್ತಾ ಇದ್ದಾಳೆ ನನ್ನ ಮಗಳು. ಇವಾಗ ದಬಾಕೋತಾಳೆ, ಅದಕ್ಕೆ ದಬಾಕೊಂಡು ಅಳ್ತಾ ಇದ್ದಾಳೆ. ದಬಾಕಬೇಡ ಪ್ಲೀಸ್, ಮತ್ತೆ ನಾನು ಹಾಗೂ ದಿಂಬಿಟ್ಬಿಟ್ಟು ಬಂದಿದ್ದೀನಿ, ಅದು ದಬಾಕೋತಾ ಇದ್ದಾಳೆ. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರೋತ್ ಸ್ಕ್ಯಾನು, ಸೆವೆನ್ ಮಂತಲ್ಲಿ ಮಾಡಿಸೋದು ಗ್ರೋತ್ ಸ್ಕ್ಯಾನು. ಸೊ ಸೆವೆನ್ ಮಂತಲ್ಲಿ ಬೇಬಿದು ಹಾರ್ಟ್ ರೇಟ್ ಬಂದು ಒನ್ ತರ್ಟಿ ಏಯ್ಟ್ ಇದೆ, ಅಂದರೆ ಕಡಿಮೆ ಆಗಿದೆ. ಅನೋಮಿಲಿ ಸ್ಕ್ಯಾನಲ್ಲಿ ಬಂದು ಒನ್ ಫಿಫ್ಟಿ ಇತ್ತು. ಸೊ ಇವಾಗ ಗ್ರೋತ್ ಸ್ಕ್ಯಾನಲ್ಲಿ ಒನ್ ತರ್ಟಿ ಏಯ್ಟ್ ಇದೆ, ಅಂದರೆ ಫೈವ್ ಮಂತಲ್ಲಿ ಒನ್ ಫಿಫ್ಟಿ ಒನ್ ಇತ್ತು, ಸೆವೆನ್ ಮಂತಲ್ಲಿ ಒನ್ ತರ್ಟಿ ಏಯ್ಟ್ ಇದೆ. ಸೊ ಕಡಿಮೆ ಆಗಿದೆ, ಅಂದರೆ ಕಡಿಮೆನೂ ಆಗುತ್ತೆ ಜಾಸ್ತಿನೂ ಆಗುತ್ತೆ. ಇದು ಬಂದು ಸ್ಕ್ಯಾನಿಂಗ್ದು ಕಾಣಿಸ್ತಾ ಇದೆಯಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಹೇಗೆ ಬರ್ತಾ ಇದೆ ಅಂತ ಹೇಳಿ. ಸೊ ಸೆವೆನ್ ಮಂತಲ್ಲಿ ಬೇಬಿ ವೆಯ್ಟ್ ಬಂದು ನಿಯರ್ ಸಾವಿರದ ಮುನ್ನೂರು, ಅಂದರೆ ಸೊ ನೋಡ್ತಾ ಇರ್ಬೋದು ನೀವು, ಒಂದು ಮುನ್ನೂರು ಗ್ರಾಮ್ ಇದೆ, ಅಂದರೆ ಒನ್ ಕೆ ಜಿ ಮುನ್ನೂರು ಗ್ರಾಮ್ ಸೆವೆನ್ ಮಂತಲ್ಲಿ. So seven month growth scan ಮಾಡಿಸ್ತೀವಲ್ಲ, ಆವಾಗಲೇ ನಮಗೆ ಹಾರ್ಟ್ ಸ್ಕ್ಯಾನ್ ಬರೆದಿರ್ತಾರೆ. ಸೊ ಅದು ಬಂದು ಜಯದೇವಲ್ಲಿ ಮಾಡಿಸಿದ್ದು, ನೋಡ್ತಾ ಇರ್ಬೋದು ನೀವು. ಸೊ ಅದು ವಿಡಿಯೋ ನೋಡಿರ್ತೀರಾ. ಇದು ಬಂದು ನಾರ್ಮಲ್ ಬಂದಿತ್ತು. ಯಾರ್ಯಾರು ಕೆ ಆರ್ ನಗರ್ ಹಾಸ್ಪಿಟಲಲ್ಲಿ ತೋರಿಸ್ತಿರ್ತೀರಾ ಅವ್ರು ಬಂದು ಜಯದೇವ್ ಹಾಸ್ಪಿಟಲಲ್ಲೇ ಮಾಡಿಸ್ಬೇಕು, ಯಾಕಂದರೆ ಅದನ್ನೇ ಅವರು ಕನ್ಸಿಡರ್ ಮಾಡೋದು. ಆ್ಯಂಡ್ ನೆಕ್ಸ್ಟು ನನಗೆ ಏಯ್ಟ್ ಮಂತಲ್ಲೂ ಕೂಡ ಒಂದು ಸ್ಕ್ಯಾನಿಂಗ್ ಮಾಡಿಸಿದ್ದಾರೆ. ಅಂದರೆ ನಾವು ನಾರ್ಮಲ್ ಸ್ಕ್ಯಾನ್ ಮಾಡಿಸ್ತೀವಲ್ಲ, ಅದೇ ಸ್ಕ್ಯಾನಿಂಗನ್ನೇ ನನಗೆ ಜನನಿಲಿ ಬರೆದಿದ್ರು. ಅದೂ ಬೇಬಿ ವೆಯ್ಟ್ ಚೆಕ್ ಮಾಡ್ಕೊಳ್ಳೋದಕ್ಕೇ ಅಲ್ಲೇ ಬರೆದಿದ್ದು. ಅದರಲ್ಲಿ ಹಾರ್ಟ್ ರೇಟ್ ಬಂದು ನೋಡಿ ಇವಾಗ ಜಾಸ್ತಿ ಆಗಿದೆ. ಏಯ್ಟ್ ಮಂತಲ್ಲಿ one fifty seven one fifty seven ಆಗಿದೆ. ಸೊ ಹಾರ್ಟ್ ಬೀಟ್ನ ನೋಡಿ ಕೆಲವರು ಮಕ್ ಮಕ್ಕಳನ್ನ ಅದೇನೋ ಜಾಸ್ತಿ ಇದ್ದರೆ ಹೆಣ್ಪಾಪು ಅಂತನೋ, ಕಮ್ಮಿ ಇದ್ದರೆ ಗಂಡು ಪಾಪು ಅಂತನೋ ಏನೋ ಕನ್ಸಿಡರ್ ಮಾಡ್ತಾರೆ ಒಂದಷ್ಟು ಜನ. ಬಟ್ ಆ ರೀತಿ ಎಲ್ಲ ಏನೂ ಇರೋದಿಲ್ಲ ಅಂತೆ. ನಾವು ಸ್ವಲ್ಪ ಬಿ ಪಿ ಹೈ ಮಾಡ್ಕೊಂಡಿದ್ರೆ, ಅಂದರೆ ಸ್ವಲ್ಪ ಸ್ಟ್ರೆಸ್ಸಲ್ಲಿದ್ದರೆ ಹಾರ್ಟ್ ರೇಟು ಸ್ವಲ್ಪ ಜಾಸ್ತಿ ಬರುತ್ತಂತೆ. ನಾರ್ಮಲಾಗಿ ಕೂಲಾಗಿದ್ದರೆ ಸ್ವಲ್ಪ ಆವ್ರೇಜ್ ಬರುತ್ತೆ ಅಂತೆ. ಆ ಥರ ವೇರಿಯೇಷನ್ ಆಗುತ್ತಂತೆ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ಬಾಯ್ ಬೇಬಿ ಗರ್ಲ್ ಬೇಬಿ ಅಂತ ನಾವು ಕಂಡುಹಿಡಿಯೋದಕ್ಕೆ ಆಗೋದಿಲ್ವಂತೆ. ನಾನು ಈ ಸ್ಕ್ಯಾನ್ನ ಮಾಡಿಸಿದ್ದು ಏಪ್ರಿಲ್ ಹದಿನಾಲ್ಕು. ಸೊ ಈ ಸ್ಕ್ಯಾನಲ್ಲಿ ಬೇಬಿ ವೆಯ್ಟ್ ಬಂದು ಒಂದು ಕೆ ಜಿ ಎಂಟುನೂರು ಗ್ರಾಮ್ ಇದೆ ನಿಯರು.
ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆಯಾ? ಸೊ ಗೊತ್ತಾಯ್ತಾ ನನ್ನ ಬೇಬಿ ಎಷ್ಟು ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿ. ಅಂದರೆ ಬೇಬಿ ವೆಯ್ಟ್ ಜಾಸ್ತಿ ಆಗೋದು ಡೆಲಿವರಿ ಹತ್ತತ್ರ ನೈನ್ ಮಂತು, ಏಯ್ಟ್ ಮಂತ್ ತುಂಬಿದ ಮೇಲೂ ನೈನ್ ಮಂತಲ್ಲಂತೆ ವೆಯ್ಟ್ ಗೇನ್ ಜಾಸ್ತಿ ಆಗೋದು. ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಗ್ರಾಮ್ ಗ್ರಾಮ್ ಲೆಕ್ಕದಲ್ಲೇ ಆಗ್ತಾ ಇರುತ್ತಂತೆ. ಬಟ್ ದಿನ ತುಂಬಿದ ಮೇಲೆ ಅರ್ಧ ಕೆ ಜಿ ಒಂದು ಕೆ ಜಿ ಆ ಥರ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇದೆಯಂತೆ. ಸೊ ಅದೇ ರೀಸನ್ಗೆ ನನಗೆ ಡೆಲಿವರಿ ಡೇಟ್ ಬರೋವರೆಗೂ ವೆಯ್ಟ್ ಮಾಡಿದ್ದು. ಸೊ ನಿಮಗೆಲ್ಲ ಇವಾಗ ಕ್ಯೂರಿಯಾಸಿಟಿ ಅಲ್ವಾ, ಹಾಗಾದರೆ ಇವ್ರ ಬೇಬಿ ಏನು ವೆಯ್ಟ್, ಬರ್ತ್ ವೆಯ್ಟ್ ಏನಂಗಾದ್ರೆ ಅಂತ ಹೇಳಿ. ಸೊ ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಹೇಳ್ತೀನಿ. ಅದೇ ಏಯ್ಟ್ ಮಂತ್ ಸ್ಕ್ಯಾನಿಂಗಲ್ಲಿ ಹೋಗಿದ್ನಲ್ಲ ಆ ರಿಪೋರ್ಟ್ ಇದು. ಸೊ ನೀವು ಇಷ್ಟು ದಿನ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ರಿ ರಿಪೋರ್ಟ್ನ, ಸೊ ಇವಾಗ ತೋರಿಸಿದ್ದೀನಿ, ಇವಾಗ ಗೊತ್ತಾಗುತ್ತೆ. ಸೊ ಏಯ್ಟ್ ಮಂತು ಸ್ಕ್ಯಾನ್ ಆದಮೇಲೂ ಕೂಡ ನನಗೆ ಕೆ ಆರ್ ನಗರಲ್ಲಿ ಒಂದು ಸ್ಕ್ಯಾನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು, ಮೇ ಸೆವೆನಲ್ಲಿ, ಓಕೆನಾ, ಮೇ ಸೆವೆನಲ್ಲಿ. ಆವಾಗ ಬೇಬಿದು ಹಾರ್ಟ್ ಬೀಟ್ ಬಂದು ಒನ್ ಟ್ವೆಂಟಿ ಏಯ್ಟ್, ಅದು ನಾನು ಫೋಟೋನ ಈ ಕಡೆ ಹಾಕ್ತೀನಿ. ತರ್ಟಿ ಫೋರ್ ವೀಕ್ಸ್ ಆಗಿದೆ. ಬೇಬಿ ವೆಯ್ಟ್ ಬಂದು ನಿಯರ್ ಟೂ ಪಾಯಿಂಟ್ ಫೋರ್, ಕಾಣಿಸ್ತಾ ಇದೆಯಾ? ಸೊ ಅದನ್ನು ನೋಡಿ ಕೆಳಗಡೆ ಈ ಥರ ಏನೋ ಬರೆದಿದ್ರು ಅವರು ಅಲ್ಲಿ ಸ್ಕ್ಯಾನಿಂಗಲ್ಲಿ. ಅವ್ರು ಅದನ್ನು ಬರೆದಿದ್ದನ್ನು ದಿವ್ಯಾತ ಡಾಕ್ಟರ್ ನೋಡಿ, ಇಲ್ಲ ನೀನು ಒಂದ್ಸಲ ಕಣ್ಣನಲ್ಲಿ ಮಾಡಿಸ್ಲೇಬೇಕು ಕಣಪ್ಪ ಸ್ಕ್ಯಾನಿಂಗು, ಅಲ್ಲಿ ಹೋಗಿ ಮಾಡಿಸ್ಕೊಂಡು ಬಾ ಅಂತ ಹೇಳಿದರು. ಸೊ ಅವ್ರು ಏನು ಬರೆದಿದ್ರು ಅಂತ ಹೇಳಿ ನನ್ಗೆ ಖಂಡಿತ ಗೊತ್ತಿಲ್ಲ. ಅವರು ಅಲ್ಲಿ ಕಣ್ಣನಲ್ಲಿ ಮಾಡಿಸ್ಲೇಬೇಕು ಅಂತಂದಾಗ ಸೀರಿಯಸ್ಲಿ ನಂಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಯಾಕಂದರೆ ಜಸ್ಟ್ ಒನ್ ವೀಕ್ ಇದೆ ಅಷ್ಟೇ ಡೆಲಿವರಿ ಡೇಟಿಗೆ, ಹಾಗಾಗಿ ಸಿಕ್ಕಾಪಟ್ಟೆ ಭಯ ಇತ್ತು. ನಾನು ದೇವಸ್ಥಾನದಲ್ಲಿ ಕೇಳಿ ಹೋಗಿದ್ದೆ ಹೇಳಬೇಕಂತಂದರೆ. ಇಲ್ಲೆಲ್ಲ ಬರೆದಿರ್ತಾರೆ ನೋಡಿ, ಬೇಬಿ ಬಂದು ಸಿಂಗಲ್ ಸಿಂಗಲ್ ಬೇಬಿ. ಆ್ಯಂಡ್ ಇಲ್ಲಿ ಬರ್ದಿದ್ದಾರೆ ನೋಡಿ, ಒಂದು ನಿಮಿಷ ನೋಡ್ಕೋತೀನಿ. ಇಲ್ಲಿ ಇರುತ್ತೆ ಹೆಡ್, ಇಲ್ಲಿ ನೋಡಿ head upper pole lower pole ಅಂತ. ನನಗೆ ಲೋವರ್ ಪೋಲ್ ಇದೆ, ಅಂದರೆ ಬೇಬಿ ಹೆಡ್ ಕೆಳಗೇನೆ ಇತ್ತು. ಸೊ ಹಾಗಾಗಿ ನಾರ್ಮಲ್ ಡೆಲಿವರಿಗೆ ಈಸಿ ಆಯಿತು. ನಿಮ್ಗೆ ಅಲ್ಲೇ ಕೊಟ್ಟಿರ್ತಾರೆ, ಲಾಸ್ಟಲ್ಲಿ ಮಾಡಿಸ್ತಾರಲ್ಲ ಸ್ಕ್ಯಾನಿಂಗು, ಅಲ್ಲಿ ಕೊಟ್ಟಿರ್ತಾರೆ. ಆ್ಯಂಡ್ ಇನ್ನೊಂದು ನಿಮ್ಗೆ ಅದು ಹೆಂಗೆ ಗೊತ್ತಾಗಬೇಕು ಬೇಬಿ ಹೆಡ್ ಕೆಳಗಿದೆ ಅಂತಂದರೆ ಹೇಳ್ತೀನಿ ಕೇಳಿ. ನೀವೇನಾದರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದರೆ ನಿಮಗೆ ಅವರು ಹೊಟ್ಟೆನ ಚೆಕ್ ಮಾಡ್ಬಿಟ್ಟು ಬರೀತಾರೆ ಅಲ್ವಾ, ಅಲ್ಲಿ ಬರೆದಾಗ ನಿಮ್ಗೆ ಅಲ್ಲೇ ಹೆಡ್ ಅಂತ ಅವ್ರು ಕೊಟ್ಟಿರೋದಿಲ್ಲ, ಲೋವರ್ ಪೋಲ್ ಅಂತ ಕೊಟ್ಟಿರ್ತಾರೆ. ಹಿಂಗೆ ಆರೋ ಮಾರ್ಕ್ ಹಿಂಗೆ ಕೆಳಗೆ ಮಾಡಿರ್ತಾರೆ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ನನಗೆ ಹೆಡ್ ಬಂದು ಸೆವೆನ್ ಮಂತಲ್ಲೇ ಕೆಳಗಿತ್ತು. ಸೊ ಅಲ್ಲೇ ನಾನು ನೋಡ್ಕೊಂಡಿದ್ದೆ, ನನಗೂ ಯಾರೋ ಹೇಳಿದ್ದು. ಸೊ ಆಮೇಲೆ ನಾನು ಯಾವಾಗ ಈ ಸ್ಕ್ಯಾನ್ ಮಾಡಿಸ್ದೆ ನಂಗೆ ಫುಲ್ ಕನ್ಫರ್ಮ್ ಆಗೋಯ್ತು. ನೀವೇ ನೋಡಿ ಬೇಕಾದ್ರೆ ಹಾಕ್ತೀನಿ ನಾನು. ಇಲ್ಲಿ ನೋಡಿ, head upper pole lower pole, ನನಗೆ ಲೋವರ್ ಪೋಲ್ ಇತ್ತು, ಮಾರ್ಕ್ ಮಾಡಿದ್ದಾರೆ ಅಲ್ಲಿ. ಸೊ ನನಗೆ ಕೆಳಗಿತ್ತು, ಹಾಗಾಗಿ ನಾನು ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಫಿಕ್ಸ್ ಆಗಿದೆ.
ಸೊ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಇದ್ರೂ ಮೇಯ್ನು ತಡ್ಕೊಳ್ಳೋ ಕೆಪಾಸಿಟಿ ನಮ್ಮಲ್ಲಿರಬೇಕು, ಅದ್ರ ಮೇಲೆ ಡಿಪೆಂಡ್ ಅದು, ಓಕೆನಾ? ಲಾಸ್ಟು ಫೈನಲ್ ಅಂದರೆ ಡೆಲಿವರಿಗೆ ಇನ್ನೊಂದು ಜಸ್ಟು ಇನ್ನೊಂದು ವಾರ ಇದೆ ಅನ್ನಂಗೆ ನನಗೆ ಕಣ್ಣನಲ್ಲಿ ಸ್ಕ್ಯಾನ್ ಮಾಡಿಸಿದ್ರು. ಸೊ ಅದು ವ್ಲಾಗ್ ನೀವು ನೋಡಿರ್ತೀರ, ನಾನು ಆಲ್ರೆಡಿ ಹೋಗಿದ್ದಾಗ ವಿಡಿಯೋ ಮಾಡಿ ಹಾಕಿದ್ದೀನಿ. ಪಾಪು ಜಸ್ಟ್ ಒನ್ ವೀಕ್ ಅನ್ನಂಗೆ ಹೋಗಿ ಮಾಡಿಸಿದ್ದು ನಾನು. ಟ್ವೆಂಟಿಗೆ ಹೋಗಿ ಮಾಡಿಸಿದೆ. ಸೊ ಟ್ವೆಂಟಿ ನೈನ್ಗೆ ನನ್ನ ಮಗಳು ಹುಟ್ಟಿದ್ದಲ್ಲ, just one week nine days ಅಂದ್ಕೊಳ್ಳಿ. ಅದು ನಾನು ಹೋಗ್ಬೇಕಾದ್ರೆ ತುಂಬ ಭಯ ಪಟ್ಕೊಂಡೇ ಹೋದೆ, ಯಾಕಂದರೆ ಇನ್ನು ಜಸ್ಟು ಇನ್ನೊಂದು ವೀಕ್ ಇದೆ ಡೆಲಿವರಿ, ಹೆಂಗಪ್ಪ ಏನಪ್ಪ ಅಂತ ಹೇಳಿ. ಆದರೂ ಒಂಥರ ಚೆನ್ನಾಗಿದೆ ಮೆಮೊರಿ. ಸೊ ಅದ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟು ಮೇಲೇ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಸ್ಕ್ಯಾನಿಂಗಲ್ಲೂ ಲಾಸ್ಟಲ್ಲಿ ಹಾಕಿದ್ರು. ಸೊ ಅದು ಬಂದು ಕಣ್ಣನಲ್ಲಿ ಮಾಡಿಸಿದ್ದು ನಾನು. ನೋಡಿ ಬೇಕಾದರೆ ನಾನು ಸುಳ್ಳು ಹೇಳಿದ್ರೆ ಯಾವಾಗ ಮಾಡಿಸಿದ್ದು ಅಂತ ಹೇಳಿ. ಮೇ ಟ್ವೆಂಟಿಗೆ ಮಾಡಿಸಿರೋದು ಕಾಣಿಸ್ತಿದೆ ಅನ್ಕೋತೀನಿ. ಹಾರ್ಟ್ ರೇಟ್ ಬಂದು ಒನ್ ತರ್ಟಿ ಫೋರ್ ನೋಡಿ, ಕಡಿಮೆ ಆಗಿದೆ. ಬೇಬಿ ವೆಯ್ಟ್ ಬಂದು near two and half K G. So last scan ಇದು two and half K G ಇತ್ತು. ಈಗ ನಿಮಗೆ ಅನಿಸ್ಬೋದು, ಸಿಸ್ ಎಲ್ಲರಿಗೂ two and half K G ಇದ್ದರೆ ಪ್ರಾಬ್ಲಮ್ ಏನು, ವೆಯ್ಟು ಬೇಬಿ ವೆಯ್ಟ್ ಓಕೆ ಅಲ್ವಾ ಅಂತ ಹೇಳಿ. ಸೊ ಕೆಲವ್ರು ಹೇಳ್ತಾರೆ ಬೇಬಿ ಹುಟ್ಟಿದಾಗ ತೂಕ ಕಡಿಮೆ ಆಗುತ್ತೆ ಅಂತ ಹೇಳಿ, ಅಂದರೆ ಹೊಟ್ಟೆಲಿ ಕಸನೂ ಸೇರಿ ಹೇಳಿರ್ತಾರೆ ವೆಯ್ಟ್ನ ಅಂತ ಹೇಳಿ ಹೇಳ್ತಾರೆ. ಸೊ ಕೆಲವರು ಹಿಂದಿನ ಸ್ಕ್ಯಾನಲ್ಲಿ ನನಗೆ ತ್ರೀ ಕೆ ಜಿ ಬಂದಿತ್ತು. ಸೊ ಬೇಬಿ ಹುಟ್ಟಿದ್ದು ಬಂದು ಎರಡು ಕೆ ಜಿ ಎಂಟುನೂರು ಏಳ್ನೂರು ಗ್ರಾಮ್ ಹುಟ್ಟಿತ್ತು, ಇನ್ನೂರು ಮುನ್ನೂರು ಗ್ರಾಮ್ ಕಡಿಮೆ ಆಗಿಬಿಟ್ಟಿತ್ತು ಅಂತ ಕೆಲವರು ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಸಿಕ್ಕಾಪಟ್ಟೆ ಎದುರ್ಕೊಂಡಿದ್ದೆ ಅದೇ ರೀಸನ್ಗೆ. ಸೊ ಇವಾಗ ನೋಡಿ, ಇನ್ನೊಂದು ಡೆಲಿವರಿಗೆ ಇನ್ನೊಂದು I nine days ಇದೆ ಅಲ್ಲ, ಬೇಬಿ ವೆಯ್ಟ್ ಬಂದು two and half K G ಇದೆ. ಎರಡು ಕೆ ಜಿ ಇನ್ನೂರು, ಎರಡು ಕೆ ಜಿ ನೂರು ಆ ಥರ ಹುಟ್ಬಿಡುತ್ತಲ್ಲ ಅನ್ನೋ ಭಯ ನನಗಿತ್ತು. ಸೊ ವೆಯ್ಟ್ ತೋರಿಸ್ತೀನಿ ನೋಡಿ. ಸೊ ಹಾರ್ಟ್ ರೇಟು ಇದೆ ಅನಿಸುತ್ತೆ, ಮೇಲೆ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಫೋಟೋನು ಹಾಕ್ತೀನಿ ನೋಡ್ಕೊಳ್ಳಿ ಒಂದ್ಸಲ. ಇರಿ ಒಂದು ನಿಮಿಷ, ನಾನು ಎಲ್ಲಿ ಬೆರಳಿಟ್ಟಿದ್ದೀನಿ ಅಲ್ಲೇ ನೋಡಿ, ಕಾಣಿಸ್ತು ಅನ್ಕೋತೀನಿ. So near two and half K G. So ಇದು ಬಂದು ಕಣ್ಣನಲ್ಲಿ ಮಾಡಿಸಿದ್ನಲ್ಲ ಲಾಸ್ಟ್ ಸ್ಕ್ಯಾನಿಂಗು, ಆ ರಿಪೋರ್ಟ್ ಇದು, ಓಕೆನಾ? ಇವಾಗ ಎಲ್ಲ ರಿಪೋರ್ಟು ತೋರಿಸಿದ್ದೀನಿ. ನಿಮ್ಗೆ ಏನೇನು ಡೌಟ್ಸ್ ಇತ್ತು ಎಲ್ಲ ಕ್ಲಿಯರ್ ಆಗಿದೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನಾನು ಏನಾದರೂ ಮಿಸ್ ಮಾಡಿದರೆ ಆ್ಯಂಡ್ ಇನ್ನೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ, ಓಕೆನಾ? ಆ್ಯಂಡ್ ಇವಾಗ ಮೇಯ್ನ್, ಇವಾಗ ನಿಮಗೆ ನಾನು ಹಾರ್ಟ್ ರೇಟ್ ಕೂಡ ಹೇಳಿದ್ದೀನಿ ಆ್ಯಂಡ್ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೋರಿಸಿದ್ದೀನಿ, ಯಾವ್ಯಾವ ಸ್ಕ್ಯಾನು ಎಲ್ಲೆಲ್ಲಿ ಮಾಡಿಸಿದ್ದು ಅಂತಲೂ ಕೂಡ ಹೇಳಿದ್ದೀನಿ. ನೀವು ವೆಯ್ಟ್ ಮಾಡ್ತಿರೋದು placenta. ಓಕೆ, placenta ಹೇಳ್ಬಿಡ್ತೀನಿ, ತೋರಿಸ್ತೀನಿ ಇಲ್ಲೇ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಹಾಕ್ತೀನಿ ಫೋಟೋ. Placenta anterior posterior ಅಂತಿದೆ. ಸೊ ನನಗೆ ಅವರು ಮಾರ್ಕು ಪೋಸ್ಟೀರಿಯರಲ್ಲಿ ಮಾಡಿದ್ದಾರೆ, ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಇಲ್ಲಿ ಗೊತ್ತಾಗಲ್ಲ ಅಂತಂದರೆ ಬರ್ದಿರೋದನ್ನ ತೋರಿಸ್ತೀನಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ತ್ರೀ ಮಂತ್ ಸ್ಕ್ಯಾನು ಅಂದರೆ ಎನ್ ಟಿ ಸ್ಕ್ಯಾನಲ್ಲಿ placenta ಬಂದು ತೋರಿಸ್ತೀನಿ ನೋಡಿ, ಸೇಮ್ ಇರುತ್ತೆ, ಅದೇನು ಚೇಂಜ್ ಆಗೋದಿಲ್ಲ. ಇಲ್ಲಿ ನೋಡಿ, ಪೋಸ್ಟೀರಿಯರ್ ಹೈ, placenta ಬಂದು ಪೋಸ್ಟೀರಿಯರ್ ಹೈ. ಸೊ ಫೋಟೋ ಬೇಕಾದರೆ ಕ್ಲಿಕ್ ಮಾಡಿ ಹಾಕ್ತೀನಿ. ಪೋಸ್ಟೀರಿಯರ್ ಹೈ ಇದೆ, ಎಲ್ಲದರಲ್ಲೂ ಸೇಮ್ placenta, ಓಕೆನಾ? Placenta ಏನು ಚೇಂಜ್ ಆಗೋದಿಲ್ಲ. ಸೊ ಅದು ಜನ ಏನು ಭ್ರಮೇಲಿದ್ದಾರೆ ಅಂದರೆ placenta posterior ಬಂದರೆ ಬಾಯ್ ಬೇಬಿ, placenta anterior ಬಂದರೆ ಗರ್ಲ್ ಬೇಬಿ ಅಂತ ಅಂದ್ಕೊಬಿಟ್ಟಿದ್ದಾರೆ. ಸೊ ನಾನು ಸೇಮ್ ಹಾಗೆ ಅಂದ್ಕೊಂಡಿದ್ದೆ. ಅಂದರೆ ನಾನು ಅಂದ್ಕೊಂಡಿಕ್ಕಿಂತ ಹೆಚ್ಚಾಗಿ ನನಗೆಲ್ಲ ಹಾಗೆ ಹೇಳ್ತಾಯಿದ್ರು. ಪೋಸ್ಟೀರಿಯರ್ ಬಂದ್ರೂ ಬಾಯ್ ಬೇಬಿ ಆಗೋರಿಗೆ ಬಾಯ್ ಬೇಬಿ ಆಗುತ್ತೆ, ಗರ್ಲ್ ಬೇಬಿ ಆಗೋರಿಗೆ ಗರ್ಲ್ ಬೇಬಿ ಆಗುತ್ತೆ. ಆ್ಯಂಟೀರಿಯರ್ ಬಂದ್ರೂ ಸೇಮ್. ಎಕ್ಸಾಂಪಲ್ಲು, ನಂದು ಪೋಸ್ಟೀರಿಯರ್ ಹೈ ಇದೆ, ನಮ್ಮ ಅಕ್ಕಂದು ಆ್ಯಂಟೀರಿಯರ್ ಇದೆ, ಅವಳಿಗೆ ಬಾಯ್ ಬೇಬಿ, ನನಗೆ ಗರ್ಲ್ ಬೇಬಿ. Placenta ನೋಡಿ ಎಲ್ಲ ಹೇಳೋದಕ್ಕಾಗೋದಿಲ್ಲ. ಸೊ ಡಾಕ್ಟರ್ ಪ್ಲಸೆಂಟನ ಕಸ ಅಂತ ಹೇಳ್ತಾರೆ. ಸೊ ಅದು ಕಸ ಅಂತೆ, ಕೆಳಗಿದ್ರೆ ಮೇಲಿದ್ರೆ ಕಸನ ಆ ಥರ ಆ್ಯಂಟೀರಿಯರ್ ಪೋಸ್ಟೀರಿಯರ್ ಅಂತ ಹೇಳ್ತಾರಂತೆ. ಸೊ ಅದು ಜಸ್ಟು ಕಸ. ಬಟ್ ನಾವೆಲ್ಲ ಬಾಯ್ ಬೇಬಿ ಗರ್ಲ್ ಬೇಬಿ ಅಂತ ಅದರಲ್ಲೂ ಡಿಸೈಡ್ ಮಾಡ್ಕೋತೀವಿ, ಆ್ಯಂಡ್ ಹಾರ್ಟ್ ಬೀಟಲ್ಲೂ ಕೂಡ ಡಿಸೈಡ್ ಮಾಡ್ಕೋತೀವಿ. ಸೊ ನನಗೆ ಸಿಂಪ್ಟಮ್ ಬಂದು ಸೇಮ್ ಬಾಯ್ ಬೇಬಿ ಥರನೇ ಇದ್ದಿತ್ತು. Placenta ಇರ್ಬೋ ಆಗಿರ್ಬೋದು, ಆ್ಯಂಡ್ ಹೊಟ್ಟೆ ಚಿಕ್ಕದಾಗಿದ್ದಿದ್ದು, ಮತ್ತು ವಾಮಿಟ್ ಕಮ್ಮಿ, ಎಲ್ಲ ಆಲ್ಮೋಸ್ಟ್ ಬಾಯ್ ಬೇಬಿ ಇದ್ದಂಗೆ ಇತ್ತು. ಗರ್ಲ್ ಬೇಬಿ ಆರಾಧನೆ ಜಾಸ್ತಿ ಮಾಡ್ಕೋತಾರೆ ಅಂತ ಹೇಳ್ತಾರಲ್ವಾ, ನಾನು ಆರಾಧನೆನೇ ಮಾಡ್ಕೋತಾ ಇರಲಿಲ್ಲ, ನಾನ್ ವೆಜ್ಜೇ ತಿಂತಾ ಇರಲಿಲ್ಲ. ಇನ್ನು ನಮ್ಮ ಅಕ್ಕ ಚೆನ್ನಾಗಿ ಆರಾಧನೆ ಮಾಡ್ಕೋತಾ ಇದ್ಲು, ನಾನ್ ವೆಜ್ ಚೆನ್ನಾಗಿ ತಿಂತಾಯಿದ್ಲು. ನಾನು ನಾನ್ ವೆಜ್ ಎಲ್ಲ ಜಾಸ್ತಿ ತಿಂತಾನೇ ಇರಲಿಲ್ಲ, ತಿಂದ್ಬಿಟ್ರೆ ನಂಗೆ ಆಗ್ತಾನೆ ಇರಲಿಲ್ಲ, ಆರಾಧನೆನೇ ಆಗ್ತಾ ಇರಲಿಲ್ಲ ನನಗೆ. ಆಮೇಲೆ ಸ್ವೀಟ್ ಎಲ್ಲ ಜಾಸ್ತಿ ಇಷ್ಟನೇ ಪಡ್ತಾ ಇರಲಿಲ್ಲ ನಾನು. ಬರೀ ಖಾರ ತಿಂದು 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 ನನ್ನ ಮಗಳು ಬರೀ ಹಿಂದೆ ಮಾತ್ರ ಕೂದಲು ಚೆನ್ನಾಗಿದೆ, ಇಲ್ಲಿ ಪಾರ್ಟಲ್ಲಿ ಮುಂದೆ ಕೂದಲು ಕಮ್ಮಿ ಇದೆ. ಹಾಗೆ ನಾವು ಈಗಿನ ಜನ್ರೇಷನಲ್ಲಿ ಯಾವುದನ್ನು ನೋಡಿ ನಾವು ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ ಬಾಯ್ ಬೇಬಿ ಗರ್ಲ್ ಬೇಬಿ ಅಂತ ಹೇಳಿ. ಮುಂಚೆ ಇತ್ತು ಅವಾಗಿನ ಕಾಲದಲ್ಲಿ, ಅದು ಹೇಳ್ದಂಗೆ ಆಯ್ತಾ ಇತ್ತು. ಬಟ್ ಇವಾಗ ಹೇಳ್ದಂಗೆ ಯಾವುದೂ ಆಗೋದಿಲ್ಲ. ಸೊ ಹಿಂದಿನ ಕಾಲದಲ್ಲಿ ಹೇಳ್ದಂಗೆ ಆಗ್ತಿತ್ತು ಒಂದು. ಆವಾಗ ಯಾವುದೇ ರೀತಿಯಾದಂಥ ಸ್ಕ್ಯಾನಿಂಗ್ಸ್ ಆಗಿರ್ಬೋದು, doctor checkup monthly monthly weekly weekly ಅದೆಲ್ಲ ಏನೂ ಇರಲಿಲ್ಲ. ಎಷ್ಟೋ ಜನಕ್ಕೆ ಮನೇಲೇ ಡೆಲಿವರಿ ಆಗ್ತಿತ್ತು. ಸೊ ಅವ್ರಿಗೆಲ್ಲ ಸೂಚರ್ ಅದು ಇದು ಏನೂ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ದು ನಿಜ ಆಗ್ತಾಯಿತ್ತು. ಇವಾಗ ನಾನಾ ರೀತಿ ಟೆಸ್ಟ್ಗಳಿದೆ, ಎಲ್ಲ ಬಂದಿದೆ. ಹಾಗಾಗಿ ಯಾವುದು ಬಾಯ್ ಬೇಬಿ ಗರ್ಲ್ ಬೇಬಿ ಅಂತ ನಾವು ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಹೊಟ್ಟೆ ನೋಡಿ ಆಗಿರ್ಬೋದು, placenta ನೋಡಾಗಿರ್ಬೋದು, ಆ್ಯಂಡ್ ಕೆಲವರು ಹೊಟ್ಟೆ ಚೂಪಾಗಿರೋದು, ಹಳ್ಳ ಇರೋದು ಎಲ್ಲನೂ ನೋಡ್ತಾರೆ.
ಅದೆಲ್ಲ ಸುಳ್ಳು ಗೈಸ್. ನಾನು ನಿಮ್ಗೆ ಹೇಳ್ತಾ ಇರೋದೇನು ಅಂದರೆ, ನಾನು ಆಲ್ಮೋಸ್ಟ್ ನನ್ನ ವೀಡಿಯೋನ ಪ್ರೆಗ್ನೆನ್ಸಿ ಇರೋರೇ ನೋಡ್ತೀರಾ. ನನ್ನ ಕಡೆಯಿಂದ ಏನು ಸಜೆಷನ್ ಅಂತಂದರೆ, ಅದನ್ನೆಲ್ಲ ನೀವು ನಂಬೋದಕ್ಕೆ ಹೋಗಬೇಡಿ. ನಂಬಿ ಸುಮ್ಮನೆ ಓ ಬಾಯ್ ಬೇಬಿ, ಓ ಗರ್ಲ್ ಬೇಬಿ ಅಂತ ಏನು ಆಸೆ ಇಟ್ಕೋಬೇಡಿ ಒಳಗೆ. ಸೊ ಕೆಲವ್ರಿಗೆ ಇರುತ್ತೆ ಇಂದೇ ಬೇಬಿ ಬೇಕು ಅಂತ ಹೇಳಿ. ಸೊ ಅಂಥವ್ರಿಗೆ ಹೇಳ್ತಾ ಇರೋದು, ಏನು ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ದೇವರು ನಮಗೆ ಯಾವ ಬೇಬಿ ಅಂತ ಆಲ್ರೆಡಿ ನಿಶ್ಚಯ ಮಾಡಿರ್ತಾನೆ. ಸೊ ಅದೇ ಬೇಬಿ ನಮ್ಗಾಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಅದನ್ನು ನಂಬೋದಕ್ಕೆ ಹೋಗಬೇಡಿ. ಡಾಕ್ಟರ್ ನಿಮಗೆ ಈ ಬೇಬಿ ಆಗಿದೆ ಅಂತ ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೋ ಅದೇ ಬೇಬಿ ನಿಮಗೆ ಆಯಿತು ಅಂತ ಹೇಳಿ ಗೊತ್ತಾಗೋದು. ಅಲ್ಲಿವರೆಗೂ ನೀವು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಸೊ placenta ಏನು ಅಂತ ನೋಡಿದ್ರಿ ಅಲ್ಲ. ಆ್ಯಂಡ್ ಇನ್ನೊಂದು ಎಲ್ರಿಗೂ ತುಂಬ ಕನ್ಫ್ಯೂಷನ್ ಇರುತ್ತೆ, ಹಾಗಾದರೆ ಇವ್ರದ್ದು ಬರ್ತ್ ವೆಯ್ಟ್ ಎಷ್ಟು ಬೇಬಿದು ಅಂತ ಹೇಳಿ. ನನ್ನ ಬೇಬಿದು ಬಂದು birth weight two and half K G, ಎರಡು ಐನೂರು ಕರೆಕ್ಟಾಗಿತ್ತು. ಸೊ ಅದು ನಾವು ಡೆಲಿವರಿ ಡೇಟ್ವರೆಗೂ ವೆಯ್ಟ್ ಮಾಡಿದ್ದಕ್ಕೇ ಸೊ ಇಷ್ಟು ವೆಯ್ಟ್ ಬಂದಿದ್ದು. ಏನು ಬರ್ತ್ ವೆಯ್ಟ್ ಬರಬೇಕು ಮಕ್ಕಳು ಅಷ್ಟು ಬಂದು. ಎರಡು ಕೆ ಜಿ ಇನ್ನೂರು ಗ್ರಾಮ್ ಇದ್ದರೆ ಇಲ್ಲಿ ಕೆ ಆರ್ ನಗರ ಹಾಸ್ಪಿಟಲಲ್ಲಿ ಇರಿಸ್ಕೊಳ್ಳೋದಿಲ್ಲ, ಮೈಸೂರಿಗೆ ಬರೀತಾರೆ. ಯಾಕಂತಂದರೆ ಇಲ್ಲಿ I C you speciality ಏನೂ ಇಲ್ಲ. ಹಾಗಾಗಿ ನಾನು ಅದನ್ನೇ ಹೆದರಿಕೊಂಡಿದ್ದೆ, I C you speciality ಏನೂ ಇಲ್ಲ, ಮೈಸೂರಿಗೆ ಹೋಗ್ಬೇಕಾಗುತ್ತಲ್ಲಪ್ಪ, ಏನಪ್ಪ ಮಾಡೋದು ಅಂತ ಹೇಳಿ. ಸೊ ನನಗೆ ಕರೆಕ್ಟ್ ವೆಯ್ಟ್ ಬಂತು, ಎರಡೂವರೆ ಕೆ ಜಿ ಕರೆಕ್ಟಾಗಿದ್ಲು. ವೆಯ್ಟ್ ಕಮ್ಮಿನೂ ಆಗಲಿಲ್ಲ, ಏನೂ ಆಗಲಿಲ್ಲ ನನ್ನ ಮಗಳು. ಸೊ ಮನೆಗೆ ಬಂದ್ರೂ ಸೇಮ್ ಎರಡೂವರೆ ಕೆ ಜಿನೇ ಇದ್ಲು. ಮ ಡಿಸ್ಚಾರ್ಜ್ ಆಗಬೇಕಾದ್ರೂ ಕೂಡ ಅವಳು ಕಮ್ಮಿ ಏನೂ ಆಗಲಿಲ್ಲ. ಸೊ ಎಲ್ಲ ಕ್ಲಾರಿಫಿಕೇಷನ್ ನಾನು ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, thank you for watching.